ಪದೇ ಪದೇ ಫ್ಲಾಪ್ ಶೋ ಆಗ್ತರೂ ಕೂಡ ಇನ್ನೂ ನಿಂತಿಲ್ಲ ಸರ್ಕಾರ ಬೀಳಿಸೋ ಯತ್ನ. ಇದಕ್ಕೆ ಪೂರಕ ಅನ್ನುವಂತ ಈಗ ಬ್ರೇಕಿಂಗ್ ನ್ಯೂಸ್. ಮೈತ್ರಿ ಸರ್ಕಾರದಲ್ಲಿ 20 ಶಾಸಕರು ಸಿಎಂ ವಿರುದ್ಧವಾಗಿಯೇ ಇದ್ದಾರಂತೆ. ಗದಗದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ bs yeddyurappa ಹೇಳಿಕೆ. ಲೋಕಸಭೆ ಚುನಾವಣೆ ಬಳಿಕ ದೋಸ್ತಿ ಸರ್ಕಾರ ಕುಸಿದು ಬೀಳೋದು ಗ್ಯಾರಂಟಿ ಅನ್ನೋ ಒಂದು ಹೊಸ ಮುಹೂರ್ತವನ್ನ ಮತ್ತೆ ಈಗ ಕೊಡ್ತಾ ಇದ್ದಾರೆ. ಲೋಕಸಭೆ ಚುನಾವಣೆವರೆಗೆ ಮಾತ್ರ ಮೈತ್ರಿ ಸರ್ಕಾರಕ್ಕೆ ಆಯಸ್ಸು. ಕಾಂಗ್ರೆಸ್ನ 20 ಶಾಸಕರು HDKಯನ್ನ ಸಿಎಂ ಅಂತ ಒಪ್ಕೊಂಡಿಲ್ಲ. ಗದಗದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ bs yeddyurappa ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ ಮತ್ತೆ ಬಾಂಬ್ಗಳನ್ನ ಸಿಡಿಸ್ತಾ ಇದ್ದಾರೆ. ಆದ್ರೆ ಅದು ಬಾಂಬ ಹೌದಾ ಅಲ್ವಾ ಅಥವಾ ಟೂಸ್ ಪಟಾಕಿಗಳ ಅನ್ನುವ ಅನುಮಾನ ವ್ಯಕ್ತವಾಗ್ತಾ ಇದೆ. ಕಳೆದ ಆಪರೇಷನ್ ಕಮಲದ ಹೆಸರಿನಲ್ಲಿ ನಡೆದಂತಹ ಬೆಳವಣಿಗೆಗಳನ್ನ ಗಮನಿಸಿದಾಗ ಮತ್ತು ಭಾರತೀಯ ಜನತಾ ಪಕ್ಷದ ನಾಯಕರು ಪದೇ ಪದೇ ಮುಹೂರ್ತಗಳನ್ನ ಫಿಕ್ಸ್ ಮಾಡಿಕೊಂಡು ಬರ್ತಾ ಇರೋದನ್ನ ನೋಡ್ತಾ ಇದ್ರೆ ಯಾವುದನ್ನ ನಂಬಬೇಕು ಯಾವುದನ್ನ ಬಿಡಬೇಕು ಅನ್ನುವ ಒಂದು ಅನುಮಾನ, ಗೊಂದಲ ನಿರ್ಮಾಣವಾಗಿದೆ.
ಮೈತ್ರಿ ಸರ್ಕಾರ ಅವ್ರಿಗವರೇ ಧೂಳಿಪಟ ಹಾಕ್ತಾರೋ, BJP ಧೂಳಿಪಟ ಮಾಡ್ತಾರೋ, ಲೋಕಸಭಾ ಚುನಾವಣೆ ಆಗ್ತಿದ್ದಂಗೆ ಗೊತ್ತಾಗುತ್ತಲ್ಲ ಅವ್ರ ಹಣೆ ಬರ ಏನು ಅಂತ. ಇಂಥ ಪರಿಸ್ಥಿತಿನಲ್ಲಿ ಸುಮಾರು 20 ಜನ ಕಾಂಗ್ರೆಸ್ಸಿನ ಶಾಸಕರು ಯಾವ ಕಾರಣಕ್ಕೂ ನಾವು ಕುಮಾರಸ್ವಾಮಿಯನ್ನು ಮುಖ್ಯಮಂತ್ರಿಯಿಂದ ಒಪ್ಪೋದಿಲ್ಲ ಅಂತ ಹೇಳ್ಕೊಂಡು ಬೀದಿಲಿ ತಿರುಗ್ತಾ ಇರೋದು ಸಹ ನೀವೆಲ್ಲ ನೋಡಿದ್ದೀರ. ಸೊ ಇದೆಲ್ಲವನ್ನು ನೋಡಿದಾಗ ಈ ಸರ್ಕಾರಕ್ಕೆ ಭಾಳ ವರ್ಷ ಭಾಳ ದಿವಸಗಳು ಆಯಸ್ಸಿದೆ ಅಂತ ಅನಿಸೋದಿಲ್ಲ. ಲೋಕಸಭಾ ಚುನಾವಣೆವರೆಗೆ ಏನಾದರೂ ಇದ್ದರೆ ಇರ್ಬೋದಷ್ಟೆ. ಅದು ನೋಡಿ, ಮೈತ್ರಿ ಸರ್ಕಾರ ಅವ್ರಿಗವರೇ ಧೂಳಿಪಟ ಹಾಕ್ತಾರೋ, BJP ಧೂಳಿಪಟ ಮಾಡ್ತಾರೋ, ಲೋಕಸಭಾ ಚುನಾವಣೆ ಆಗ್ತಿದ್ದಂಗೆ ಗೊತ್ತಾಗುತ್ತಲ್ಲ ಅವ್ರ ಹಣೆ ಬರ ಏನು ಅಂತ. ಇಂಥ ಪರಿಸ್ಥಿತಿನಲ್ಲಿ ಸುಮಾರು 20 ಜನ ಕಾಂಗ್ರೆಸ್ಸಿನ ಶಾಸಕರು ಯಾವ ಕಾರಣಕ್ಕೂ ನಾವು ಕುಮಾರಸ್ವಾಮಿಯನ್ನು ಮುಖ್ಯಮಂತ್ರಿಯಿಂದ ಒಪ್ಪೋದಿಲ್ಲ ಅಂತ ಹೇಳ್ಕೊಂಡು ಬೀದಿಲಿ ತಿರುಗ್ತಾ ಇರೋದು ಸಹ ನೀವೆಲ್ಲ ನೋಡಿದ್ದೀರ. ಸೊ ಇದೆಲ್ಲವನ್ನು ನೋಡಿದಾಗ ಈ ಸರ್ಕಾರಕ್ಕೆ ಭಾಳ ವರ್ಷ ಭಾಳ ದಿವಸಗಳು ಆಯಸ್ಸಿದೆ ಅಂತ ಅನಿಸೋದಿಲ್ಲ. ಲೋಕಸಭಾ ಚುನಾವಣೆವರೆಗೆ ಏನಾದರೂ ಇದ್ದರೆ ಇರ್ಬೋದಷ್ಟೆ. ಅದು ನೋಡಿ, ಅವರೇ ನಮ್ಮನ್ನು ಅಪ್ರೋಚ್ ಮಾಡಿಲ್ಲ. sumalatha ambareesh ಬಗ್ಗೆ ನಮ್ಗೆ ಗೌರವ ಇದೆ. ಭಾಳ ಮುಖ್ಯವಾಗಿ ಅಂಬರೀಷ್ ಬಗ್ಗೆ ಕುಮಾರಸ್ವಾಮಿ ಅವರೊಬ್ಬ ಮುಖ್ಯಮಂತ್ರಿಯಾಗಿ ಮಾತನಾಡುವಂಥ ಮಾತುಗಳು ಯಾರಿಗೂ ಶೋಭೆ ತರುವಂಥದ್ದಲ್ಲ. ಅವ್ರು ತೀರ್ಕೊಂಡಾಗ ಮಂಡ್ಯದಲ್ಲಿ ಹೆಲಿಕಾಪ್ಟರ್ ತೊಗೊಂಡೋಗಿ ಅಲ್ಲಿ ಲಕ್ಷಾಂತರ ಜನ ಅವರ ಅವರನ್ನು ದರ್ಶನ ಮಾಡೋಕ್ಕೆ ಬಂದಿದ್ದರು. ಅಂಥ ಒಬ್ಬ ವ್ಯಕ್ತಿಯ ಬಗ್ಗೆ ಸುಮಲತಾ ಅವರು ಚುನಾವಣೆ ನಿಲ್ತಾರೆ, ತನ್ನ ಮಗನಿಗೆ ಸೀಟ್ ಸಿಗೋದು ತಪ್ಪುತ್ತೆ ಅಥವಾ ಗೆಲ್ಲೋಕೆ ಅಡ್ಡಿಯಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹಗುರವಾಗಿ ಅವ್ರ ಬಗ್ಗೆ ಮಾತನಾಡುವಂಥದ್ದು ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಶೋಭೆ ತರುವಂಥದ್ದಲ್ಲ. ಮಂಡ್ಯ ಜಿಲ್ಲೆ ಜನ ಬುದ್ಧಿವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ, ತಕ್ಕ ಪಾಠವನ್ನು ಕಲಿಸ್ತಾರೆ. ನಮ್ಮ ನಿಲುವೇನಿರಬೇಕು ಅನ್ನೋದನ್ನು ಸುಮಲತಾ ಅವರ ನಿಲುವೇನು ಅಂತ ಸ್ಪಷ್ಟ ಆದಮೇಲೆ ನಮ್ಮ ನಿಲುವನ್ನು ಸ್ಪಷ್ಟ ಮಾಡಿ. ಅವರೇ ನಮ್ಮನ್ನು ಅಪ್ರೋಚ್ ಮಾಡಿಲ್ಲ. sumalatha ambareesh ಬಗ್ಗೆ ನಮ್ಗೆ ಗೌರವ ಇದೆ. ಭಾಳ ಮುಖ್ಯವಾಗಿ ಅಂಬರೀಷ್ ಬಗ್ಗೆ ಕುಮಾರಸ್ವಾಮಿ ಅವರೊಬ್ಬ ಮುಖ್ಯಮಂತ್ರಿ.
ಬನ್ನಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಾಳಗೌಡ ಪಾಟೀಲ್. ಬಾಳಗೌಡ, ಈಗ ಆಪರೇಷನ್ ಕಮಲ ಅನ್ನುವ ಹೆಸರು ಇನ್ನೂ ಕೂಡ ಸದ್ ಮಾಡ್ತಾ ಇದೆಯಲ್ಲ, ಅದು ಹೇಗೆ? ಮತ್ತು 20 ಶಾಸಕರು ಸಿಎಂ ವಿರುದ್ಧವಾಗೇ ಇದ್ದಾರಂತೆ, ಅದು ಹೆಂಗ್ ಗೊತ್ತಾಗ್ತಾ ಇದೆ ಅಂತ ಇವರಿಗೆ, ಇವ್ರ ಜೊತೆ ಸಂಪರ್ಕದಲ್ಲಿದ್ದಾರಂತ, ಇವರು ಮತ್ತೆ ಆಪರೇಷನ್ ಕಮಲಕ್ಕೆ ಚಾಲನೆ ನೀಡ್ತಾರಂತ ಹೀಗೆ ಅನುಮಾನಗಳು ವ್ಯಕ್ತವಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಏನ್ ಹೇಳ್ತೀರಿ?
ಖಂಡಿತವಾಗ್ಲೂ ಶಿವಶಂಕರ್, ಏನಂತಂದ್ರೆ ಮೋದಿ ಅವರು ಏನೋ ಸಂಕಲ್ಪ ವಿಜಯ ಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಒಂದು yeddyurappaನವರು ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹೀಗಾಗಿ ಮೈತ್ರಿ ಸರ್ಕಾರ ಏನಿದೆ, ಮೈತ್ರಿ ಸರ್ಕಾರ ಇನ್ನೇನು ಲೋಕಸಭಾ ಚುನಾವಣೆಯವರೆಗೆ ಮಾತ್ರ ಇರುತ್ತೆ. ಲೋಕಸಭಾ ಚುನಾವಣೆ ಆದ ನಂತರ ಅದು ಸಂಪೂರ್ಣವಾಗಿ ನಾಶವಾಗುತ್ತೆ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಬಾರಿ ಕನಿಷ್ಠವಾಗಿ ಒಂದು 24 ಸೀಟುಗಳನ್ನು ನಾವು ತಂದೇ ತರ್ತೇವೆ ರಾಜ್ಯದಲ್ಲಿ ಅನ್ನುವಂತ ಮಾತನ್ನು ಇವತ್ತು yeddyurappaನವರು ಹೇಳಿಕೆ ನೀಡಿದ್ದಾರೆ.
ಓಕೆ ಬಾಳಗೌಡ, ನಾನು ರಾಘವ ಸೂರ್ಯ ಮಾತಾಡ್ತಾ ಇದ್ದೀನಿ. BJP ರಾಜ್ಯಾಧ್ಯಕ್ಷ bs yeddyurappa ಅವರು ಅಲ್ಲಿ ಬಂದಿರೋ ಹಿನ್ನೆಲೆಯಲ್ಲಿ ಯಾವ ರೀತಿಯಾದಂತಹ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದ್ದಾವೆ ಮತ್ತು ಅಲ್ಲಿ ಆಗಮಿಸಿರೋದ್ರ ಮೂಲಕ ಜನರ ರಿಯಾಕ್ಷನ್ಸ್ಗಳೇನು ಮತ್ತು ಯಾವ ರೀತಿಯಾದಂತಹ ಅಲೆ ಈಗ ಶುರುವಾಗ್ತಾ ಇದೆ ಮುಂಬರುವ ಲೋಕಸಭಾ ಚುನಾವಣಾ ದೃಷ್ಟಿಯಿಂದ?
ಖಂಡಿತ ರಾಘವ ಸೂರ್ಯ, ಏನಂತಂದ್ರೆ ಇವತ್ತು ಏನು ಗದಗ ಜಿಲ್ಲೆಗೆ ಒಂದು ಒಂದು ಮಾಡೆಲ್ ಹೈಸ್ಕೂಲ್ ಒಂದು ಮೈದಾನದಲ್ಲಿ ಏನು ಇವತ್ತು ಮೋದಿ ಅವರ ವಿಜಯ ಸಂಕಲ್ಪ ಯಾತ್ರೆಯನ್ನು ಏರ್ಪಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ಜಿಲ್ಲಾದ್ಯಂತ ಒಂದು BJP ಒಂದು ಕಾರ್ಯಕರ್ತರಿದ್ದಾರೆ. ತಾಲೂಕು ಮಟ್ಟದ ಕಾರ್ಯಕರ್ತರಾಗಿರ್ಬೋದು ಅಥವಾ ಜಿಲ್ಲಾ ಮಟ್ಟದ ಕಾರ್ಯಕರ್ತರಾಗಿರ್ಬೋದು. ಈಗ ಎಲ್ಲ ಕಾರ್ಯಕರ್ತರು ಕೂಡ ಒಂದು ಸುಮಾರು ಒಂದು 2 ಲಕ್ಷ ಜನರು ಒಂದು ಸೇರುವಂತ ನಿರೀಕ್ಷೆ ಒಂದು ಇರ್ಬೋದು. ಅದೇ ರೀತಿಯಾಗಿ ಮೈತ್ರಿ ಸರ್ಕಾರಕ್ಕೆ ಒಂದು ಟಾಂಗ್ ಕೊಡುವಂತ ವಿಷಯ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಹೀಗಾಗಿ ಒಟ್ಟಿನಲ್ಲಿ ಒಂದು ಮುಂಬರುವ ಲೋಕಸಭಾ ಚುನಾವಣೆ ಒಂದು ಜಿದ್ದಾಜಿದ್ದಿನ ಒಂದು ಹೋರಾಟ ನಡೆಯುವಂತ ಹೇಳ್ಬೋದು Raghav Surya.
Okay, got it. Thank you Balagouda, ಧನ್ಯವಾದ ತಮ್ಮ ಎಲ್ಲ ಮಾಹಿತಿಗಾಗಿ.